Trivikram ಮಾಡಿದ ತಪ್ಪಿಗೆ ಇಡೀ ಮನೆ ಮಂದಿಗೆಲ್ಲ ಶಿಕ್ಷೆ ಕೊಟ್ಟ ಕಿಚ್ಚ ಸುದೀಪ್. ಏನಾಯಿತು, ಯಾವ ಶಿಕ್ಷೆ ಕೊಟ್ಟರು ನೋಡ್ಕೊಂಡ್ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಕೊಳ್ಳದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss today special incident ಅನ್ನೊಂದು ನಡೆದಿದೆ. ಒಂದು ವಾರದ ಕತೆ ಕಿಚ್ಚನ್ ಜೊತೆ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಗರಂ ಆಗಿದ್ದಾರೆ. ಗರಂ ಆಗೋದು ಅಲ್ಲದೆ ಇದೀಗ ತ್ರಿವಿಕ್ರಮ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ತ್ರಿವಿಕ್ರಮ್ಗೆ ಬಹಳ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಂತ ತ್ರಿವಿಕ್ರಮ್ ಅವರು ಏನು ಮಾಡಿದ್ರು ಗೊತ್ತಾ ವೀಕ್ಷಕರೇ? ಕಳೆದ ಒಂದು ವಾರದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಮಾತನಾಡುವಾಗ ಶೋಭಾ ಶೆಟ್ಟಿ ಅವರು ಏನು ನಾಮಿನೇಟ್ ನಾಮಿನೇಟ್ ಆಗಿದ್ರು, ಆ ಒಂದು ಸ್ಪರ್ಧಿ ಶೋಭಾ ಶೆಟ್ಟಿ ಅವರನ್ನು ಸೇವ್ ಮಾಡಿ ಇನ್ನು ಉಳಿದ ಶಿಶಿರ್ ಮತ್ತು ಐಶ್ವರ್ಯ ಅವರನ್ನು ನಾಮಿನೇಟ್ನಿಂದ ಸೇವ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಾಗ ಶೋಭಾ ಶೆಟ್ಟಿ ಅವರು ಕೈ ಎತ್ತಿ ಇರಿಟೇಟ್ ಸ್ಪರ್ಧಿಗಳಲ್ಲಿ ನಾನು ಆಚೆ ಹೋಗ್ತೀನಿ, ನನಗೆ ಆರೋಗ್ಯದ ಸಮಸ್ಯೆ ಇದೆ, ನಾನು ಇಡೀ ಉಳಿಯಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಮಾತಿಗೆ ಕಿಚ್ಚ ಸುದೀಪ್ ಅವರು ಕೋಪಗೊಂಡು ನಿಮ್ಮನ್ನು ಹೊರಗೆ ಕಳಿಸಲು ನಿರ್ಧರಿಸಿದ್ದೇವೆ, ಹಾಗೆ ಬೇಗ ಆಚೆ ಹೋಗಿ ಅಂತೂ ವಾರ್ನಿಂಗ್ ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಅವರನ್ನು ಆಚೆ ಕಳಿಸ್ತಾರೆ. ಸೊ ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ವೈಲ್ಡ್ ಕಾರ್ಡ್ ಸ್ಪರ್ಧಿ ಶೋಭಾ ಶೆಟ್ಟಿ ಅವರನ್ನು ಆಚೆ ಕಳಿಸಿದ್ದು ಹೇಗೆ ಎನ್ನುವುದು ಸ್ಪರ್ಧಿಗಳ ತಲೆಗೆ ಹುಳ ಬಿಟ್ಟಂತೆ ಆಗಿದೆ ವೀಕ್ಷಕರೇ. ಅದರಲ್ಲೂ ತ್ರಿವಿಕ್ರಮ್ ಅವರಿಗೆ ಕ್ಲಾರಿಟಿ ಸಿಗದಂತೆ ಅವರು ಒಂದು ಮೈಂಡಲ್ಲಿ ಬ್ಲಾಕ್ ಆಗಿಬಿಟ್ಟಿದ್ದಾರೆ ಅನ್ಸುತ್ತೇನೆ. ಏಕೆಂದರೆ ಇದೇ ಒಂದು ಕಿಚನ್ ವೇಳೆ ಭವ್ಯಗೌಡ ಹಾಗೂ ಗೌತಮಿ ಅವರ ಜೊತೆ ಮಾತನಾಡಿದ್ದಾರೆ. ಶೋಭಾ ಶೆಟ್ಟಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾಕೆ ಆಚೆ ಹೋದ್ರು, ಇದು ಸರಿಯಲ್ಲ, ಹಾಗೆ ಹೀಗೆ ಎಲ್ಲ ಮಾತನಾಡಿದ್ದಾರೆ. ಇದು ಈ ಒಂದು ಕೋಪಕ್ಕೆ, ಕಿಚ್ಚ ಸುದೀಪ್ ಅವರ ಕೋಪಕ್ಕೆ ಜಾಸ್ತಿ ಆಗೋದು. ಸೊ ಅಲ್ಲಿ ಅದು ನಡೆದಿದ್ದು ಅಸಲಿ ವಿಚಾರ ಏನಪ್ಪಾ ಅಂದರೆ, ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಹೋಗುವ ನಿರ್ಧಾರ ಮಾಡಿದ್ದು ಏಕೆ? ಸೊ ಆದರೆ ಶೋಭಾ ಶೆಟ್ಟಿ ಅವರನ್ನು ಬಿಗ್ ಬಾಸ್ ಕೂಡ ಆಚೆ ಕಳಿಸಲು ಬಯಸಲಿಲ್ಲ. ವಾಲಂಟ್ರಿಯಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದ್ದೇ ಶೋಭಾ ಶೆಟ್ಟಿ. ಈ ಒಂದು ವಿಚಾರ ಗೊತ್ತಿಲ್ಲದೆ ಇವತ್ತು ಬಿಗ್ ಬಾಸ್ ಮನೆಯ ಒಳಗೆ ನಡೆದಂತಹ ಘಟನೆಗಳ ಬಗ್ಗೆ ತ್ರಿವಿಕ್ರಮ್ ಚುಚ್ಚಿ ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಇವತ್ತು ಬಿಗ್ ಬಾಸ್ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನೀವು ಕೂಡ ಏನೋ ಅನ್ಕೊಂಡ್ಬಿಟ್ಟಿದ್ರು, ಇವತ್ತು ಕ್ಲಾರಿಟಿ ಕೂಡ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಿಕ್ಕಾಪಟ್ಟೆ ಕೋಪಗೊಂಡ ಕಿಚ್ಚ ಸುದೀಪ್ ಇಡೀ ಸ್ಪರ್ಧಿಗಳನ್ನು ನಿಲ್ಲಿಸಿ ಶೋ ಮುರಿಯ ಮುಗಿಯೋವರೆಗೂ ಒಂದು ದೊಡ್ಡ ಶಿಕ್ಷೆಯನ್ನೇ ಕೊಟ್ಟಿದ್ದಾರೆ ಅಂತ ಅನ್ಕೋಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋ ಮುಗಿಸ್ತಾ ಇದ್ದೀನಿ. Thank you.